ಇನ್ನು ಹರೀಶ್ ಪೂಂಜಾ ಹೇಳಿಕೆಗೆ RV Deshpande ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸ್ಪೀಕರ್ ಸ್ಥಾನದಲ್ಲಿ ಯಾರೇ ಇದ್ರೂ ಕೂಡ ಧರ್ಮದ ಪ್ರಕಾರ ನಡೆಯಲ್ಲ, ಸ್ಪೀಕರ್ ಪಕ್ಷಾತೀತವಾಗಿ ನಡೆದುಕೊಳ್ತಾರೆ. UT Khader ಆದರ್ಶ ವ್ಯಕ್ತಿ ಅಂತ RV Deshpande ಹೇಳಿದ್ದಾರೆ.
ಅಪೋಸಿಷನ್ ಹರೀಶ್ ಪೂಂಜಾ ಅವ್ರ ಮಾತು ನಾನು ತೀವ್ರ ಶಬ್ದದಿಂದ ಖಂಡಿಸ್ತೇನೆ. ಯಾರೋ ಒಬ್ಬ ವ್ಯಕ್ತಿಗೆ, ಒಬ್ಬ ಮಂತ್ರಿ ಇರಲಿ, ಸ್ಪೀಕರ್ ಇರಲಿ, ಡೆಪ್ಯೂಟಿ ಸ್ಪೀಕರ್ ಇರಲಿ, ಅಪೋಸಿಷನ್ ಲೀಡರ್ ಇರಲಿ, ಅವನ ಜಾತಿ ಧರ್ಮ ಮೇಲೆ ಮಾತಾಡಬಾರ್ದು. ಅವನ ಜಾತಿ ಧರ್ಮ ಪ್ರಕಾರ ನಡ್ಕೊಳ್ಳೋದಿಲ್ಲ. ಸ್ಪೀಕರ್ ನಿಷ್ಪಕ್ಷವಾಗಿ ನಡೀತಾರೆ, ಪಕ್ಷಾತೀತವಾಗಿ ನಡೆಸ್ತಾರೆ, ಕಾನೂನಂತೆ ಕೆಲಸ ಮಾಡ್ತಾರೆ. UT Khader ಒಂದು ಒಳ್ಳೆಯ ಹೆಸರಿದೆ, ಒಂದು ಆದರ್ಶವಾದ ಸ್ಪೀಕರ್ ಅಂತ. ಹಾಗೆ ಅವರು ಹೇಳಿದ್ದು ನಾನು ಖಂಡಿಸ್ತೇನೆ. ನೋಡ್ರಿ, ಅವ್ರು ಸ್ಟೇಜ್ ಯಾಕೆ ಹತ್ಬೇಕ್ರಿ? ಆ ದಿನ ನೀವು ನೋಡಿದ್ರೆ ಇದ್ರೇನು ಹೌಸಲ್ಲಿ? ನಾ ಇದ್ದೆ. ಎಲ್ಲರೂ ಸ್ಟೇಜ್ ಹತ್ತಿ ಎನ್ಸರ್ಕಲ್ ಮಾಡಿದ್ದಾರೆ ಸ್ಪೀಕರ್ಗೆ. ಸ್ಪೀಕರ್ ಹೇಳಿದ್ದಿದ್ರೆ ಆ ದಿನ ಅವ್ರ ಅಪೋಸಿಷನ್ ಲೀಡರ್ ಅದಾರೆ, ಗೌರವದ ಸ್ಥಾನದಲ್ಲಿ ಅದಾರೆ, ನನಗೆ ಒಳ್ಳೆಯ ಸ್ನೇಹಿತರು, ಅವರು ಹೌಸಲ್ಲಿ ಕೇಳಬೇಕಾಗಿತ್ತು, ಸ್ಪೀಕರ್ ನಮ್ಗೆ ಕರೆದ್ರಂತ ಹೋದ್ವಿ ಅಂತ, ಫಿನಿಶ್ಡ್, ಹೌದಲ್ಲ? ಈಗ ಸುಮ್ಮನೆ ಏನು ಸ್ಪೀಕರ್ ಕರೆದ್ರು, ಸ್ಪೀಕರ್ ಇವ್ರು ಕರೆದ್ರು ಅಂತ ಹೇಳಿದ್ರೆ ತಪ್ಪಲ್ಲ. ಹರೀಶ್ ಪೂಂಜಾ ಅವ್ರ ಮಾತು ನಾನು ತೀವ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.